ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಿಮ್ಮೆಲ್ಲರ ಹಾರೈಕೆ ನಮಗೆ ಸದಾ ಇರಲಿ. ಇದೇ ರೀತಿ ನಮ್ಮ ವಿಡಿಯೋಗಳನ್ನು ಪ್ರೋತ್ಸಾಹಿಸಿರಿ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕಥೆಯನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಇಂದಿನ ಕತೆ ನಂಬಲೇ ನಾ ನಿನ್ನ ನಗೆಯ ಪಾರ್ಟ್ ತ್ರೀ. ಆದರೆ ನಾನು ಒಬ್ಬಳೇ ಚಿಕ್ಕ ಮಗು ಮಾನ್ವಿಯನ್ನು ಇರಿಸಿಕೊಂಡು ಇರಲು ಸಾಧ್ಯವೇ? ಈ ಸಮಾಜ ನೋಡುವ ದೃಷ್ಟಿಯನ್ನು ಎದುರಿಸಿ ಬಾಳಲು ಆಗುವುದೇ? ನಾವು ಇರುವುದು ಒಂದು ಚಿಕ್ಕ ಬಾಡಿಗೆ ಮನೆ. ಆ ಮನೆಗೆ ತಿಂಗಳು ಬಾಡಿಗೆ ಹೇಗೆ ಕೊಡುವುದು? ನಂಡ ನನ್ನ ಗಂಡನದು ಪ್ರೈವೇಟ್ ಕಂಪನಿ. ಅದರಲ್ಲಿ ತನಗೆ ಸ್ವಲ್ಪ ಹಣ ಬರಬಹುದು. ಆದರೆ ಮುಂದೆ ಜೀವನ, ಮಾನ್ವಿಯ ಓದು ಹೇಗೆ ಎಂಬ ಪ್ರಶ್ನೆ ಬೃಹದಾಕಾರವಾಗಿ ಅವಳ ಮುಂದೆ ನಿಂತಿತ್ತು. ಸಹನಾ ನೋಡಲು ಲಕ್ಷಣವಾಗಿದ್ದಳು. ಅವಳ ಸ್ವಲ್ಪ ನೀಳ ಮೊಗದಲ್ಲಿ ಅಗಲವಾದ ಸುಂದರ ಕಣ್ಣುಗಳು ಮನಸೆಳೆಯುತ್ತಿದ್ದವು. ತೆಳುವಾದ ಕೆಂಪು ತುಟಿ, ಅವಳ ಚಿಕ್ಕ ಮೂಗು, ವಾದ ಮುಖ ಅವಳನ್ನು ಸೌಮ್ಯ ಸೌಮ್ಯ ಸುಂದರಿಯರ ಸಾಲಿಗೆ ಸೇರಿಸಿತ್ತು. ಆದರೆ ಈಗ ಯೋಚನೆ ಮಾಡಿ ಮಾಡಿ ಅತ್ತು ಅವಳ ಮುಖ ಬಾಡಿ ಹೋಗಿತ್ತು. ಅವಳ ಕಣ್ಣುಗಳು ಊದಿಕೊಂಡಿದ್ದವು. ಅವಳ ಮುಖದಲ್ಲಿ ನೋವಿನ ಛಾಯೆ ಮುಸುಕಿತ್ತು. ಮುಂದೇನು ಮಾಡುವುದು ಎಂಬ ಚಿಂತೆ ಅವಳನ್ನು ಕಾಡುತ್ತಿತ್ತು. ಮಾನ್ವಿಯನ್ನು ಸ್ಕೂಲಿಗೆ ಕಳುಹಿಸಿ ಆಗಲೇ ತುಂಬ ದಿನಗಳಾಗಿತ್ತು. ಅವಳನ್ನು ಸ್ಕೂಲಿಗೆ ಕಳುಹಿಸಲೇಬೇಕಿತ್ತು. ಒಂದೇ ಊರಾದರೂ ಅಮ್ಮನ ಮನೆಯಿಂದ ಅವಳ ಸ್ಕೂಲ್ ಸ್ವಲ್ಪ ದೂರವಿದ್ದು ಅದರಿಂದ ಕಳುಹಿಸಲು ಕರೆದುಕೊಂಡು ಬರಲು ಸ್ವಲ್ಪ ಕಷ್ಟ. ಆದರೂ ಕಳುಹಿಸಲೇಬೇಕು. ರಾತ್ರಿ ಎಲ್ಲರೂ ಸುಮ್ಮನೆ ಕುಳಿತಿದ್ದರು. ರಾಕೇಶನು ಆಫೀಸಿನಿಂದ ಬಂದಿದ್ದ. ಎಲ್ಲರ ಮುಖದಲ್ಲಿ ಏನು ಮಾತನಾಡಲಾಗದ ಸ್ಥಿತಿ. ಎಲ್ಲರಿಗೂ ಮುಂದೆ ಏನು ಮಾತಾಡುವುದು ಎಂದು ಯೋಚನೆ ಆಗಿತ್ತು. ಅವಳು ಅದನ್ನು ಬೇರೆ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ಬೇಜಾರು ಮಾಡಿಕೊಂಡರೆ ಅಂತ ಅನಿಸುತ್ತಿತ್ತು. ಅಷ್ಟರಲ್ಲಿ ಸಹನಾಳೇ ಮಾತು ಮುಂದುವರಿಸಿ, ಅಮ್ಮ, ನಾಳೆಯಿಂದ ಮಾನ್ವಿನ ಸ್ಕೂಲಿಗೆ ಕಳಿಸಬೇಕು, ನಾನು ಅಲ್ಲೇ ಹೋಗ್ತೀನಿ ಎಂದಳು. ಅಲ್ಲಿ ಎಂದರೆ ಆ ಮನೆಗೆ ಹೋಗುತ್ತೀಯಾ? ಏನು ಮಾತಾಡ್ತಾ ಇದ್ದೀಯಾ? ಅಲ್ಲಿ ಒಬ್ಬಳೇ ಹೇಗಿರ್ತೀಯಾ? ಇನ್ನೇನು ಮಾಡೋದಮ್ಮ, ಇರಲೇಬೇಕಲ್ಲವಾ ಎಂದಳು ನಿಧಾನವಾಗಿ ಸಹನಾ. ಹಾಗೆಲ್ಲ ಮಾತನಾಡಬೇಡ, ನೀನು ಇಲ್ಲೇ ಇರು ಎಂದರು ಅಮ್ಮ. ಹೌದಮ್ಮ, ಅಲ್ಲಿ ಒಬ್ಬಳೇ ಹೋಗಿ ಹೇಗಿರ್ತೀಯಾ, ಇಲ್ಲಿ ಇರು ಅಂದರು ಅಪ್ಪ. ಅಪ್ಪ, ನಿಮಗೆ ಗೊತ್ತಾಗೋಲ್ಲ, ಸುಮ್ಮನೆ ಇರಿ, ನಾನು ಅಲ್ಲಿಗೆ ಹೋಗ್ತೀನಿ ಎಂದಳು. ಅಕ್ಕ, ಇಲ್ಲೇ ಇರು, ಅಲ್ಲಿ ಹೋಗಿ ಏನು ಮಾಡ್ತೀಯಾ ಎಂದ ರಾಕೇಶ್. ಬೇಡ ಕಣೋ, ನಾನು ಅಲ್ಲೇ ಹೋಗ್ತೀನಿ, ಇಲ್ಲಿ ಸುಮ್ಮನೆ ಯಾಕೆ ತೊಂದರೆ ಎಂದಳು. ಅದರಲ್ಲಿ ತೊಂದರೆ ಏನಿದೆ, ಈಗ ಸದ್ಯಕ್ಕೆ ಇಲ್ಲಿಂದಲೇ ಕಳುಹಿಸಿದರಾಯಿತು, ಆಮೇಲೆ ಹೇಗೆ ಅಂತ ನೋಡೋಣ ಎಂದರು ಅಪ್ಪ.
ಹೌದು ಕಣೆ, ನಾಳೆಯಿಂದ ನಾನು ಆಫೀಸಿಗೆ ಹೋಗಬೇಕಾದರೆ ಹಾಗೆ ಮಾನ್ವಿನ ಸ್ಕೂಲಿಗೆ ಬಿಟ್ಟು ಹೋಗ್ತೀನಿ. ಆಮೇಲೆ ನೋಡೋಣ ಬಿಡು ಎಂದ ರಾಕೇಶ್. ರಮ್ಯಾ ರಾಕೇಶನನ್ನೇ ನೋಡುತ್ತಿದ್ದಳು. ಅಪ್ಪ ಅಮ್ಮನಿಗೆ ಗೊತ್ತಾಗದಿದ್ದರೂ ಸಹನಾ ಅದನ್ನು ಗಮನಿಸಿದ್ದಳು. ಅವಳಿಗೆ ಆ ನೋಟದ ಅರ್ಥವಾಗಿತ್ತು. ಮಾನ್ವಿಯು ಅಮ್ಮ ನನಗೆ ಅಪ್ಪನೇ ಸ್ಕೂಲಿಗೆ ಬಿಡಬೇಕು, ಅಪ್ಪ ಎಲ್ಲಿ ಹೋದರು ಎಂದಾಗ ಮಾನ್ವಿ ಹಾಗೆಲ್ಲ ಹಠ ಮಾಡಬಾರದು ಎಂದಳು ಸಹನಾ. ಅಮ್ಮ ಅಪ್ಪ ಯಾವಾಗ ಬರ್ತಾರಮ್ಮ, ಅಪ್ಪ ನನ್ನ ಎಲ್ಲಿ ಕರ್ಕೊಂಡು ಹೋದರು ಎಂದಳು. ಸಹನಾ ಏನಾದರೂ ಹೇಳುವಷ್ಟರಲ್ಲಿ ರಾಕೇಶ್ ಮಾನ್ವಿ ಬಾ ಇಲ್ಲಿ ಅಂತ ಅವಳನ್ನು ಹತ್ತಿರ ಕರೆದು ನೋಡು ಅಪ್ಪ ಆಮೇಲೆ ಬರ್ತಾರೆ, ಈಗ ನೀನು ಊಟ ಮಾಡು ಬಾ ಎಂದು ಕರೆದುಕೊಂಡು ಹೋದನು. ಶಾಮಣ್ಣನವರು ಸಾಯಂಕಾಲ ನಾವೇ ಹೋಗಿ ಮಾನ್ವಿನ ಕರೆದುಕೊಂಡು ಬರುತ್ತೇನೆ ಎಂದರು. ಮಾರನೆಯ ದಿನ ಮಾನ್ವಿಯನ್ನು ಸ್ಕೂಲಿಗೆ ರೆಡಿ ಮಾಡಿದಳು ಸಹನಾ. ರಾಕೇಶ್ ಅವಳನ್ನು ಬಾ ಚಿನ್ನು ನಾನೇ ನಿನ್ನ ಸ್ಕೂಲಿಗೆ ಬರುತ್ತೇನೆ ಎಂದು ಕರೆದ. ನಾನು ಹೋಗಲ್ಲ ಮಾಮನ ಜೊತೆ, ನೀನು ಬಾ ಅಮ್ಮ ಎಂದಳು ಮಾನ್ವಿ. ಈಗ ಹೋಗಮ್ಮ ಚಿನ್ನು, ಆಮೇಲೆ ನಾನೇ ಬರ್ತೀನಿ ಎಂದಳು ಸಹನಾ. ಸರಿ ಹೋಗ್ತೀನಿ ಎಂದು ಹೋದಳು ಮಾನ್ವಿ. ಸ್ಕೂಲಿನಲ್ಲಿ ಮೊದಲೇ ಲೀವ್ ಲೆಟರ್ ಕೊಟ್ಟಿದ್ದರು. ಎಷ್ಟು ದಿನ ತಪ್ಪಿಸಿದ್ದೀರಾ ಕ್ಲಾಸ್, ಇನ್ನು ಮೇಲಾದರೂ ಸರಿಯಾಗಿ ಸ್ಕೂಲಿಗೆ ಕಳುಹಿಸಿ ಎಂದರು ಅವಳ ಕ್ಲಾಸ್ ಟೀಚರ್. ಅದು ವಿಷಯ ಗೊತ್ತಲ್ಲ ಮೇಡಮ್ ಎಂದು. ಗೊತ್ತು, ಆದರೂ ಇಷ್ಟು ದಿನ ಕ್ಲಾಸ್ ತಪ್ಪಿಸಬೇಡಿ ಎಂದರು. ಸರಿ ಮೇಡಮ್, ಇನ್ನು ಮೇಲೆ ಸರಿಯಾಗಿ ಕಳಿಸ್ತೀವಿ ಅಂತ ಹೇಳಿ ಬಿಟ್ಟು ಬಂದ ರಾಕಿ. ಮಧ್ಯಾಹ್ನ ತಾತ ಸ್ಕೂಲ್ನ ಬಳಿ ಬಂದಿದ್ದನ್ನು ಕಂಡ ಮಾನ್ವಿ ಸ್ಕೂಲ್ ಬಿಟ್ಟ ತಕ್ಷಣ ಓಡಿ ಬಂದಳು. ತಾತ ನೀವ್ಯಾಕೆ ಬಂದಿದ್ದೀರಾ, ಅಮ್ಮ ಬರಲಿಲ್ಲ? ಇಲ್ಲ ಪುಟ್ಟಿ, ನಾನೇ ಬಂದೆ, ಯಾಕೆ ನಾನು ಬರಬಾರದಾಗಿತ್ತಾ? ತಾತ ಇವತ್ತು ನನ್ನ ಫ್ರೆಂಡ್ ಚಂದನ ನಿಹಾರಿಕಾ ಅವರೆಲ್ಲ ನಿಮ್ಮ ಡ್ಯಾಡಿ ಸತ್ತು ಹೋದರಂತೆ ಹೌದೇನೆ? ನಮ್ಮಮ್ಮ ಹೇಳ್ತಿದ್ರು ಇನ್ನು ಮೇಲೆ ನಿಮ್ಮ ಡ್ಯಾಡಿ ಬರೋದಿಲ್ಲವಂತೆ ಹೌದಾ ಅಂತ ಕೇಳುತ್ತಾ ಇದ್ರು. ಅಪ್ಪ ಬರಲ್ವಾ ತಾತ, ಎಷ್ಟು ದಿವಸ ಆಯಿತು ಅಪ್ಪ ಹೋಗಿ, ನನಗೆ ಅಪ್ಪ ಬೇಕು ಎಂದಳು. ನಾನು ಬಂದಿಲ್ಲವ ಪುಟ್ಟಿ, ನಾನು ನಿನ್ನ ಮುದ್ದು ಮಾಡ್ತೀನಿ ನೋಡು ಎಂದರು. ನನಗೆ ಅಪ್ಪನೇ ಬೇಕು, ಈಗ ಅಮ್ಮನ ಹತ್ತಿರ ಹೋಗೋಣ ಬಾ. ಹಠ ಮಾಡಬಾರದು ಎಂದು ಒಸರಿ ಬಂದ ಕಣ್ಣೀರನ್ನು ಅವಳಿಗೆ ಕಾಣದಂತೆ ಒರೆಸಿಕೊಂಡು ಈ ವಯಸ್ಸಿಗೆ ಈ ಮಗುಗೆ ತಂದೆ ಇಲ್ಲದ ಹಾಗೆ ಮಾಡಿಬಿಟ್ಟೆಯಲ್ಲಪ್ಪ ದೇವರೇ, ಈ ಮಗು ಏನು ತಪ್ಪು ಮಾಡಿತ್ತು ಎಂದುಕೊಳ್ಳುತ್ತಾ ಅವಳಿಗೆ ನಿನಗೆ ಚಾಕ್ಲೇಟ್ ಕೊಡಿಸ್ತೀನಿ ಬಾ ಪುಟ್ಟಿ ಎಂದು ಕರೆದುಕೊಂಡು ಹೋಗುತ್ತಾರೆ. ಮಾನ್ವಿ ಮನೆಯ ಹತ್ತಿರ ಬರುತ್ತಿದ್ದಂತೆ ತಾತನನ್ನು ಬಿಟ್ಟು ಅಮ್ಮ ಎಂದು ಓಡಿ ಹೋದಳು. ಮಾನ್ವಿ ಮೊದಲು ಡ್ರೆಸ್ ಚೇಂಜ್ ಮಾಡಿ ಬಾ, ಆಮೇಲೆ ಮಾತಾಡುವೆ ಅಂತೆ ಎಂದಳು ಸಹನಾ.
ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.